ಸ್ನೇಹಿತರೆ ನಮಸ್ಕಾರ. ಇವತ್ತು ಪ್ರಾಚೀನ ಪುರಾಣಗಳಲ್ಲಿ ಬರುವ ಅಪೋಕ್ಯಾಲಿಪ್ಸ್ ಅಂದರೆ ಅಗ್ನಿ ಪ್ರಳಯದ ಬಗ್ಗೆ ವಿವರಿಸಲು ಇಚ್ಛೆಪಡುತ್ತೇವೆ. ಆಧುನಿಕ ವಿಜ್ಞಾನದ ಪ್ರಕಾರ ಇನ್ನೂ ಐದುನೂರು ಕೋಟಿ ವರ್ಷಗಳ ನಂತರ ಸೂರ್ಯನು ಕೆಂಪು ದೈತ್ಯ ನಕ್ಷತ್ರನಾಗಿ ಭೂಮಿಯ ಮೇಲಿನ ಸಮಸ್ತ ಜೀವರಾಶಿಗಳನ್ನು ನಾಶ ಮಾಡುತ್ತಾನೆ. ಈ ಪ್ರಸ್ತುತಿಯಲ್ಲಿ ಪುರಾಣಗಳಲ್ಲಿ ವರ್ಣಿಸಲಾದ ಸಂವರ್ತಕಾದಿತ್ಯ ಸೂರ್ಯನನ್ನು ಆಧುನಿಕ ವಿಜ್ಞಾನದಲ್ಲಿ ಬರುವ ಕೆಂಪು ದೈತ್ಯ ಸೂರ್ಯನೊಂದಿಗೆ ಹೋಲಿಸಿ ವಿಮರ್ಶೆ ಮಾಡುತ್ತೇವೆ. ಇಲ್ಲಿ ಕೆಲವು ರೋಚಕ ಸಂಗತಿಗಳನ್ನು ನಾವು ಗಮನಿಸಬಹುದು. ಸ್ನೇಹಿತರೆ, ಪ್ರಪ್ರಥಮವಾಗಿ ಆಧುನಿಕ ವಿಜ್ಞಾನದ ಪ್ರಕಾರ ಸೂರ್ಯನ ಜೀವಚಕ್ರವನ್ನು ಪರಿಶೀಲನೆ ಮಾಡೋಣ. ಸೂರ್ಯನ ಜೀವಚಕ್ರದಲ್ಲಿ ಜನನ ಹಂತ, ಈಗಿರುವ ಮುಖ್ಯ ಅನುಕ್ರಮ ಹಂತ ಹಾಗೆಯೇ ಸಾಗುತ್ತಾ ಸೂರ್ಯನು ಕೆಂಪು ದೈತ್ಯ ನಕ್ಷತ್ರನಾಗಿ ಮಾರ್ಪಾಡುಗೊಂಡು ತನ್ನುಳಿದ ಇಂಧನವನ್ನು ಕಳೆದುಕೊಂಡು ಬಿಳಿ ಚುಕ್ಕೆಯಾಗಿ ಮಾರ್ಪಾಡಾಗಿ ಸಾವನ್ನಪ್ಪುತ್ತಾನೆ. ಎಂತಹ ಅದ್ಭುತ! ಹುಟ್ಟು ಸಾವು ಎರಡರ ಮಧ್ಯೆ ಸೂರ್ಯನ ಬಹುಸಾವಿರ ಕೋಟಿ ವರ್ಷದ ಬಾಳು. ಈ ಮೊದಲೇ ಹೇಳಿದಂತೆ ಸೂರ್ಯನು ತನ್ನ ಜೀವನದ ಮುಖ್ಯ ಅನುಕ್ರಮ ಹಂತದಲ್ಲಿದ್ದಾನೆ. ಇಲ್ಲಿ ಸೂರ್ಯನ ಮಧ್ಯಭಾಗವು ಹೈಡ್ರೋಜನ್ ಅಯಾನುಗಳನ್ನು ಹೀಲಿಯಂ ಆಗಿ ಪರಿವರ್ತನೆ ಮಾಡುತ್ತದೆ. ಆದರೆ ಸೂರ್ಯನಿಗೆ ವಯಸ್ಸಾದಂತೆ ಹೈಡ್ರೋಜನ್ ಚಾಲಿತ ಇಂಧನವು ಖಾಲಿಯಾಗುತ್ತಾ ಹೋಗುತ್ತದೆ. ಇದರಿಂದಾಗಿ ಗುರುತ್ವಾಕರ್ಷಣೆಯಿಂದ ಅವನು ಒಳಮುಖನಾಗಿ ಕುಗ್ಗುತ್ತಾನೆ. ಹೀಗಾಗಿ ಅವನ ವ್ಯಾಸವು ಹಿಗ್ಗುತ್ತಾ ಹೋಗುತ್ತದೆ. ಈ ಹಿಗ್ಗುವಿಕೆಯಿಂದ ಸೂರ್ಯನು ಸಬ್ಜಾಯಿಂಟ್ ಹಂತದಿಂದ ಕೆಂಪು ದೈತ್ಯ ಹಂತಕ್ಕೆ ರೂಪಾಂತರಗೊಂಡು ತನ್ನ ಶೆಲ್ನಿಂದ ಉಳಿದ ಹೈಡ್ರೋಜನ್ ಮತ್ತು ಮಧ್ಯಭಾಗದಿಂದ ಹೀಲಿಯಂ ಅನ್ನು ಸುಡುತ್ತಾನೆ. ಆಧುನಿಕ ವಿಜ್ಞಾನದ ಪ್ರಕಾರ ಮುಂದಿನ ಐದುನೂರು ಕೋಟಿ ವರ್ಷಗಳಲ್ಲಿ ಸೂರ್ಯನು ತನ್ನನ್ನು ತಾನು ಕೆಂಪು ದೈತ್ಯ ನಕ್ಷತ್ರವಾಗಿ ರೂಪಾಂತರಗೊಂಡು ಬುಧ, ಶುಕ್ರ ಮತ್ತು ಮಂಗಳದಂತಹ ಹತ್ತಿರದ ಗ್ರಹಗಳನ್ನು ಕರಗಿಸಿ ಆವಿಯಾಗಿಸಿ ಬಿಡುತ್ತಾನೆ. ಹಾಗಾದರೆ ಒಂದು ಪ್ರಶ್ನೆ ಉದ್ಭವಿಸುವುದು, ಭೂಮಿಯ ಭವಿಷ್ಯವೇನಾಗಬಹುದು? ಆಧುನಿಕ ವಿಜ್ಞಾನದ ಪ್ರಕಾರ ಎರಡು ಸನ್ನಿವೇಶಗಳನ್ನು ಅಧ್ಯಯನಗಳ ಮೂಲಕ ನಮಗೆ ತಿಳಿಸುತ್ತವೆ. ಸನ್ನಿವೇಶ ಒಂದರಲ್ಲಿ ಕೆಂಪು ದೈತ್ಯ ಸೂರ್ಯನು ಇತರ ಗ್ರಹಗಳನ್ನು ಕರಗಿಸಿದಂತೆ ಭೂಮಿಯನ್ನೂ ಸಹ ಕರಗಿಸಿ ಆವಿಯಾಗಿಸಿ ಬಿಡುತ್ತಾನೆ. ಆದರೆ ಸನ್ನಿವೇಶ ಎರಡರ ಪ್ರಕಾರ ಸೂರ್ಯನು ದುರ್ಬಲಗೊಳ್ಳುತ್ತಿರುವ ಗುರುತ್ವಾಕರ್ಷಣ ಶಕ್ತಿಯಿಂದಾಗಿ ಭೂಮಿಯು ಸೂರ್ಯನಿಂದ ದೂರ ಸರಿದು ಆವಿಯಾಗುವಿಕೆಯಿಂದ ತಪ್ಪಿಸಿಕೊಳ್ಳಬಹುದೆಂದು ಸೂಚಿಸುತ್ತವೆ. ಕುತೂಹಲಕಾರಿಯಾಗಿ ನಮ್ಮ ಪ್ರಾಚೀನ ಪುರಾಣಗಳು ಎರಡನೇ ಸನ್ನಿವೇಶವನ್ನು ಸನ್ನಿವೇಶವನ್ನು ಬಹು ರೋಚಕವಾಗಿ ವಿವರಿಸುತ್ತವೆ. ಇಲ್ಲಿ ಭೂಮಿಯು ತನ್ನೆಲ್ಲ ಜಲಮೂಲಗಳು ಹಾಗೂ ಎಲ್ಲ ರೀತಿಯ ಜೀವಗಳನ್ನು ಕಳೆದುಕೊಂಡು ಎಲ್ಲ ಕಡೆಯಿಂದಲೂ ಸುಟ್ಟು ಹೋಗುತ್ತದೆ.
ಈ ಎರಡೂ ಸನ್ನಿವೇಶಗಳನ್ನು ಈ ಸ್ಲೈಡ್ನಲ್ಲಿ ಚಿತ್ರಗಳ ಮೂಲಕ ವಿವರಣೆ ಮಾಡಲಾಗಿದೆ. ಕೆಲವು ಅಧ್ಯಯನಗಳ ಪ್ರಕಾರ ಕೆಂಪು ದೈತ್ಯ ಸೂರ್ಯನು ಭೂಮಿಯನ್ನು ಕಬಳಿಸಿ ಆವಿಯಾಗಿಸಿ ಕರಗಿಸಿಬಿಡುತ್ತಾನೆ. ಇದು ಮೊದಲನೆಯ ಸನ್ನಿವೇಶ. ಆದರೆ ಇನ್ನಿತರ ಅಧ್ಯಯನಗಳ ಪ್ರಕಾರ ಭೂಮಿಯು ಸೂರ್ಯನಿಂದ ದೂರ ಸರಿಯುತ್ತದೆ. ಆದರೂ ಸಹ ಅದು ಸುಟ್ಟು ಕರಕಲಾಗಿ ಕಲ್ಲಿದ್ದಲಿನಂತೆ ಕಾಣುತ್ತದೆ. ಇದು ಎರಡನೆಯ ಸನ್ನಿವೇಶ. ಈಗ ಉದ್ಭವಿಸುವ ಪ್ರಶ್ನೆ ಏನೆಂದರೆ, ಪುರಾಣಗಳಲ್ಲಿ ಕೆಂಪು ದೈತ್ಯ ಸೂರ್ಯ ಹಾಗೂ ಅಪೋಕ್ಯಾಲಿಪ್ಸ್ನ ವಿವರಣೆ ಇದೆಯೇ? ಸ್ನೇಹಿತರೆ, ಇದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಪ್ರಾಚೀನ ಪುರಾಣಗಳ ಪ್ರಕಾರ ಕೆಂಪು ದೈತ್ಯ ಸೂರ್ಯನ ಹೆಸರು ಸಂವರ್ತಕಾದಿತ್ಯ. ಸಂವರ್ತಕ ಎಂದರೆ ಘಾತಕ, ದೈತ್ಯರೂಪಿ ಅಥವಾ ನಾಶಕಾರಿ. ಆದಿತ್ಯ ಎಂದರೆ ಸೂರ್ಯ. ಹಾಗಾದರೆ ಸಂವರ್ತಕಾದಿತ್ಯ ಎಂದರೆ ಕೆಂಪು ದೈತ್ಯ ಸೂರ್ಯ ಎಂದರ್ಥ. ಬ್ರಹ್ಮಾಂಡ ಪುರಾಣದಲ್ಲಿ ಬರುವ ಈ ಎರಡು ಶ್ಲೋಕಗಳನ್ನು ನಾವು ನೋಡೋಣ. ಕಲ್ಪದ ಅಂತ್ಯ ಬಂದಾಗ ಏಳು ಕಿರಣಗಳ ಸೂರ್ಯನು ಸಂವರ್ತಕಾದಿತ್ಯ ರೂಪವನ್ನು ತಾಳಿ ಮೂರೂ ಲೋಕಗಳನ್ನು ಸುಟ್ಟು ಹಾಕುತ್ತಾನೆ. ನಂತರ ನೂರು ವರ್ಷಗಳ ಕಾಲ ನಿರಂತರ ಬರಗಾಲ ಉಂಟಾಗುತ್ತದೆ. ಇದರಿಂದಾಗಿ ಭೂಮಿಯ ಮೇಲ್ಮೈಯಲ್ಲಿ ಶಕ್ತಿ ಕೊರತೆ ಇರುವ ಅಥವಾ ಕಡಿಮೆ ಸಾಮರ್ಥ್ಯ ಹೊಂದಿರುವ ಜೀವಿಗಳು ಕರಗಿ ಧೂಳಿನೊಂದಿಗೆ ಬೆರೆಯುತ್ತವೆ. ಅದ್ಭುತ ಶ್ಲೋಕ. ಈಗ ಶ್ರೀಮದ್ ಭಾಗವತದಲ್ಲಿ ಬರುವ ಈ ಶ್ಲೋಕವನ್ನು ಓದುವ. ವಿನಾಶಕಾರಿ ರೂಪದಲ್ಲಿರುವ ಸೂರ್ಯನು ತನ್ನ ಭಯಾನಕ ಕಿರಣಗಳಿಂದ ಸಾಗರದಲ್ಲಿರುವ ಎಲ್ಲ ನೀರನ್ನು, ಜೀವಿಗಳನ್ನು ಮತ್ತು ಭೂಮಿಯನ್ನೇ ಕುಡಿದು ಬಿಡುತ್ತಾನೆ. ಆದರೆ ವಿನಾಶಕಾರಿ ಸೂರ್ಯನು ಪ್ರತಿಯಾಗಿ ಮಳೆಯನ್ನು ನೀಡುವುದಿಲ್ಲ. ಈ ಶ್ಲೋಕದ ಪ್ರಕಾರ ಭೂಮಿಯ ಮೇಲೆ ಜೀವರಾಶಿಯನ್ನು ಕಾಪಾಡುತ್ತಿದ್ದ ಜಲಚಕ್ರದ ನಾಶವಾಗುತ್ತದೆ. ಹಾಗಾದರೆ ಜಲಚಕ್ರವೆಂದರೇನು? ಸೂರ್ಯನು ಸಮುದ್ರದ ನೀರನ್ನು ಆವಿಯಾಗಿಸಿ ಆ ಆವಿಯನ್ನು ಸಾಂದ್ರೀಕರಣಗೊಳಿಸಿ ಮಳೆಯ ಮುಖಾಂತರ ನೀರನ್ನು ಭೂಮಿಗೆ ಕೊಡುವುದು. ಆದರೆ ಕೆಂಪು ದೈತ್ಯ ಸೂರ್ಯನು ಅತಿಶಾಖದಿಂದ ಸಮುದ್ರದ ನೀರನ್ನು ಆವಿಯಾಗಿಸಿ ಭೂಮಿಗೆ ಮಳೆಯನ್ನೇ ಕೊಡದಿದ್ದರೆ ಅದು ಜಲಚಕ್ರದ ಸಂಪೂರ್ಣ ವಿರಾಮವನ್ನು ಸೂಚಿಸುತ್ತದೆ ಸ್ನೇಹಿತರೆ. ಇದರಿಂದಾಗಿ ಸಕಲ ಜೀವರಾಶಿಗಳು ನಾಶವಾಗುತ್ತವೆ. ಇದು ಬಹು ಅದ್ಭುತ ಶ್ಲೋಕ. ಈಗ ಇನ್ನಿತರ ಕೆಲವು ಶ್ಲೋಕಗಳನ್ನು ನಾವು ನೋಡೋಣ. ಈ ಶ್ಲೋಕಗಳು ಭೂಮಿಯ ಮೇಲೆ ಅಪೋಕ್ಯಾಲಿಪ್ಸ್ ಅನ್ನು ಸ್ಪಷ್ಟವಾಗಿ ವಿವರಿಸುತ್ತವೆ. ಶ್ರೀಮದ್ ಭಾಗವತದಲ್ಲಿ ಬರುವ ಈ ಶ್ಲೋಕ ಏನು ಹೇಳುತ್ತದೆ ಅಂದರೆ, ಎಲ್ಲ ಕಡೆಯಿಂದಲೂ ಸುಡಲ್ಪಟ್ಟು ಭೂಮಿಯು ಸುಟ್ಟ ಸೆಗಣಿಯಂತೆ ಹೊಳೆಯುತ್ತದೆ. ಸೂರ್ಯನ ಅದ್ಭುತ ಜ್ವಾಲೆಗಳಿಂದ ಪರ್ವತಗಳು, ನದಿಗಳು ಮತ್ತು ಸಾಗರಗಳು ಸುಟ್ಟು ಹೋದ ನಂತರ ಭೂಮಿಯು ತೇವಾಂಶ ಮತ್ತು ಸ್ನಿಗ್ಧತೆಯಿಂದ ವಂಚಿತವಾಗುತ್ತದೆ. ಬ್ರಹ್ಮಾಂಡ ಪುರಾಣದಲ್ಲಿ ಈ ಶ್ಲೋಕದ ಪ್ರಕಾರ ಉರಿಯುತ್ತಿರುವ ತೇಜಸ್ಸನ್ನು ರವಾನಿಸುವುದರಿಂದ ಭೂಮಿಯು ನಿಧಾನವಾಗಿ ಬೃಹತ್ ದಿಬ್ಬಣದ ದಿಮ್ಮೆಯ ರೂಪವನ್ನು ಪಡೆದು ಹೊಳೆಯುತ್ತದೆ.
ಬ್ರಹ್ಮಾಂಡ ಪುರಾಣದ ಪ್ರಕಾರ ಸಂಪೂರ್ಣ ಸರ್ವನಾಶದ ಅವಧಿ ನಾಲ್ಕು ನೂರ ಮೂವತ್ತೆರಡು ಕೋಟಿ ಎಂಬತ್ನಂಬ ಎಂಬತ್ತೊಂಬತ್ತು ಲಕ್ಷ ಮತ್ತು ಎಂಬತ್ತು ಸಾವಿರ ವರ್ಷಗಳು. ಇದು ಪಾಶ್ಚಾತ್ಯ ಸಂಖ್ಯಾ ವ್ಯವಸ್ಥೆಯ ಪ್ರಕಾರ ನಾಲ್ಕು ಬಿಲಿಯನ್ ಮುನ್ನೂರ ಇಪ್ಪತ್ತೆಂಟು ಮಿಲಿಯನ್ ಹಾಗೂ ಒಂಬೈನೂರ ಎಂಬತ್ತು ಸಾವಿರ ವರ್ಷಗಳು. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ ಸ್ನೇಹಿತರೆ, ಬ್ರಹ್ಮಾಂಡ ಪುರಾಣದ ಲೇಖಕರು ಅದು ಹೇಗೆ ಇಷ್ಟು ದೊಡ್ಡ ಸಂಖ್ಯೆಯನ್ನು ಕಲ್ಪಿಸಿ ಬರೆದರು? ಇದು ಸಂಶೋಧನೆಗೆ ಒಂದು ಅರ್ಹವಾದ ವಿಷಯವಲ್ಲವೇ? ಕೆಂಪು ದೈತ್ಯ ಹಂತದ ನಂತರ ಸೂರ್ಯ ಕುಗ್ಗುತ್ತಾನೆ ಮತ್ತು ಬಿಳಿ ಕುಬ್ಜನಾಗಿ ಬದಲಾಗುತ್ತಾನೆಂದು ಆಧುನಿಕ ವೈಜ್ಞಾನಿಕ ವಿಜ್ಞಾ ಅಧ್ಯಯನಗಳು ಸೂಚಿಸುತ್ತವೆ. ಈ ಸ್ಥಿತಿಯಲ್ಲಿ ಅವನು ಶಾಖ ಶಕ್ತಿಯನ್ನು ಉತ್ಪಾದಿಸುವುದಿಲ್ಲ. ಅದರ ಅರ್ಥ ಸೂರ್ಯನು ಮರಣ ಹೊಂದುತ್ತಾನೆ. ನಾಲ್ಕು ಯುಗಗಳ ಸಾವಿರ ಸೆಟ್ಗಳು ಕೊನೆಗೊಂಡಾಗ ಬ್ರಹ್ಮನು ನಿದ್ರೆಯ ಆಸೆ ಪಡುತ್ತಾನೆ. ಬೆಳಕನ್ನು ಬಯಸದ ಕಾರಣ ಅವನು ರಾತ್ರಿಯನ್ನು ಸೃಷ್ಟಿಸುತ್ತಾನೆ. ಪುರಾಣಗಳ ಪ್ರಕಾರ ಅಪೋಕ್ಯಾಲಿಪ್ಸ್ ನಂತರ ಪುನರ್ಜೀವ ಸೃಷ್ಟಿಯಾಗಬಹುದು. ಈಗ ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಶ್ಲೋಕ ಬರುವುದು, ಅದನ್ನು ವಿಶ್ಲೇಷಣೆ ಮಾಡೋಣ. ರಾತ್ರಿ ಮುಗಿದು ಬೆಳಕಾದಾಗ ಆ ಎಲ್ಲ ಜೀವಗಳು ಭೂ ಬ್ರಹ್ಮನಿಂದ ಅವ್ಯಕ್ತ ಮೂಲದ ಮೂಲಕ ಹುಟ್ಟುತ್ತವೆ. ಎಲ್ಲ ಜೀವಿಗಳ ವಿನಾಶದ ನಂತರ ಪುನರ್ಜನ್ಮವನ್ನು ಸಂಸಾರ ಎಂದು ಕರೆಯಲಾಗುತ್ತದೆ. ಈ ಶ್ಲೋಕದ ತಾತ್ಪರ್ಯವನ್ನು ವಿಶ್ಲೇಷಣೆ ಮಾಡೋಣ ಸ್ನೇಹಿತರೆ. ಅಪೋಕ್ಯಾಲಿಪ್ಸ್ ನಂತರ ಸೂರ್ಯ ಬಿಳಿ ಚುಕ್ಕಿಯಾಗಿ ಸಾವನ್ನಪ್ಪುತ್ತಾನೆ. ಹಾಗಾದರೆ ಪುನರ್ಜೀವ ಸೃಷ್ಟಿಯಾಗಬೇಕೆಂದರೆ ಮತ್ತೊಂದು ಸೂರ್ಯ ಹಾಗೂ ಸೌರಮಂಡಲದ ಸೃಷ್ಟಿಯಾಗಬೇಕು. ಸ್ನೇಹಿತರೆ, ಇದು ಮತ್ತೊಂದು ಸಂಶೋಧನೆಗೆ ಅರ್ಹವಾದ ವಿಷಯವಲ್ಲವೇ? ವೇದಶಾಸ್ತ್ರಗಳ ಪ್ರಕಾರ ಭೌತಿಕ ಜಗತ್ತಿನಲ್ಲಿ ಸೃಷ್ಟಿ ಮತ್ತು ವಿನಾಶದ ಚಕ್ರಗಳು ಅನಂತವಾಗಿ ಮುಂದುವರಿಯುತ್ತವೆ. ಈ ಪ್ರಸ್ತುತಿಯ ತೀರ್ಮಾನವೆಂದರೆ ಪ್ರಾಚೀನ ಭಾರತೀಯ ಗ್ರಂಥಗಳು ಸೂರ್ಯನನ್ನು ಜೀವದಾಯಕ, ಪೋಷಕ ಮತ್ತು ಮುಖ್ಯವಾಗಿ ವಿನಾಶಕ ಎಂದು ಉಲ್ಲೇಖಿಸಿವೆ. ವೇದ ಪಾರಗಂತರು ಸೂರ್ಯನನ್ನು ವಿಶ್ವದ ರಕ್ಷಕ ಮತ್ತು ಪ್ರವಾಹ ಕಾಲದಲ್ಲಿ ಮುಖ್ಯವಾಗಿ ವಿಶ್ವದ ವಿನಾಶಕ ಎಂದು ಸಂಬೋಧಿಸಿದ್ದರು. ಸೂರ್ಯನು ಕೆಂಪು ದೈತ್ಯ ನಕ್ಷತ್ರವಾಗಿ ತನ್ನ ವಿನಾಶಕಾರಿ ರೂಪವನ್ನು, ಅಂದರೆ ಸಂವರ್ತಕಾದಿತ್ಯ ರೂಪವನ್ನು ತಾಳಿ ಭೂಮಿಯ ಮೇಲಿನ ಜೀವರಾಶಿಗಳನ್ನು ನಾಶ ಮಾಡುತ್ತಾನೆಂದು ಪ್ರಾಚೀನ ಭಾರತೀಯ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದರು. ಸ್ನೇಹಿತರೆ, ನಾವು ಈ ಪ್ರಸ್ತುತಿಯನ್ನು ತಯಾರು ಮಾಡಲು ಭಾಗವತ್ ಪುರಾಣ, ಬ್ರಹ್ಮಾಂಡ ಪುರಾಣ, ಸ್ಕಂದ ಪುರಾಣ, ಪದ್ಮ ಪುರಾಣ, ವರಹ ಪುರಾಣ, ನರಸಿಂಹ ಪುರಾಣ, ಋಗ್ವೇದ ಐತಿರ್ಯ ಬ್ರಾಹ್ಮಣ ಮತ್ತು ಸೂರ್ಯ ಸಿದ್ಧಾಂತದಂತಹ ಗ್ರಂಥಗಳನ್ನು ಓದಿದ್ದೇವೆ. ತಾವು ಸಂಪೂರ್ಣ ಲೇಖನವನ್ನು ಮೀಡಿಯಂ ಡಾಟ್ ಕಾಮ್ ವೆಬ್ಸೈಟ್ನಲ್ಲಿ ಓದಬಹುದು. ತಮಗೆ ಈ ಪ್ರಸ್ತುತಿಯು ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಬಟನ್ ಅನ್ನು ಒತ್ತಿ. ಇಂತಹ ಪ್ರಸ್ತುತಿಗಳನ್ನು ನಾವು ಮತ್ತೆ ತಮ್ಮ ಮುಂದೆ ತರಲು ಇಚ್ಛೆ ಪಡುತ್ತೇವೆ. ಧನ್ಯವಾದ.